ಕಿಚ್ಚೆ ಕೈ ಕೈ ಹತ್ರಮ್ಮ, ಹಿಂದೆ ಕೈ ಹತ್ರಮ್ಮ, ಹೇಳ ಕೈ ಎತ್ತೆ.
ದಿವಸ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಹಮ್ಮಿಕೊಂಡಂಥ ಪ್ರತಿಭಟನೆ, ರೈತರಿಗಾಗಿ ಎಲ್ಲ ಅನುದಾನ ಆಗಲಿ, ಆಮೇಲೆ ಒಂದು ಬೆಳೆ ಸಾಲ ಮನ್ನಾ ಆಗಲಿ, ಮತ್ತು ಒಂದು ಬೆಳೆ ಹಾಕಬೇಕಾದ್ರೆ ಆ ಬೆಳೆಗೆ ಒಂದು ಮಿನಿಮಮ್ ಇಂತಿಷ್ಟು ದರ ಅನ್ನೋದು ಘೋಷಣೆ ಆಗಬೇಕು. ಸರ್ಕಾರ ರೈತರನ್ನು ಕಡೆಗಣಿಸ್ತಾ ಇದೆ. ಅದಕ್ಕಾಗಿ ನಾವು ರೈತರ ಪರವಾಗಿ ಇವತ್ತಿನ ದಿವಸ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ರೈತ ಸಂಘದ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು, ಆಮೇಲೆ ಎಲ್ಲ ನಮ್ಮ ಹಳ್ಳಿಯ ಎಲ್ಲ ಬಡಬಗ್ಗರು ಸಹ ಇವತ್ತಿನ ದಿವಸ ಫ್ರೀಡಮ್ ಪಾರ್ಕ್ದಲ್ಲಿ ನಾವು ಸತ್ಯಾಗ್ರಹ ಆಗ್ರಹ ಮಾಡಿದ್ದೀವಿ. ಈ ಸತ್ಯಾಗ್ರಹದಲ್ಲಿ ನಮ್ಮ ಸರ್ಕಾರ ಕಣ್ಣು ತೆರೆದು ನೋಡಿ ಈ ಒಂದು ರೈತರಿಗೆ ಅನುಕೂಲ ಆಗುವಂತಹ ತಾವು ಸವಲತ್ತನ್ನು ಮಾಡಬೇಕಂತ ನಾವು ರೈತ ಸಂಘದ ವತಿಯಿಂದ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಇಲ್ಲಾದರೆ ಇದೇ ರೀತಿಯಾಗಿ ಅವರು ಮಾಡಿದರೆ ನಾವು ಉಪವಾಸ ಸತ್ಯಾಗ್ರಹ ಹೊರಿಸಿ ನಾವು ನಮ್ಮ ಕೈಲಾದಂಥ ನಾವು ಸತ್ಯಾಗ್ರಹ ಮಾಡಬೇಕಾಗುತ್ತೆ ಎಲ್ಲ ರೈತರು ಕೂಡಿ. ನಾವು ಸರ್ ಬೆಳಗಾವಿಯಿಂದ ಬಂದಿದ್ದೀವಿ ಸರ್. ನಮ್ಮ ಹೆಸರು ಕಾಡಯ್ಯ ಸ್ವಾಮೀಜಿ ಅಂತ.
ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಲಜ್ಜೆಗೆಟ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಲಜ್ಜೆಗೆಟ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಲಜ್ಜೆಗೆಟ್ಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.